Muddebihal ವಿಧಾನಸಭಾ ಕ್ಷೇತ್ರದಿಂದ ಮಲ್ಲಿಕಾರ್ಜುನ ಮದರಿಯವರು ಕಾಂಗ್ರೆಸ್ ಪಕ್ಷದ ಟಿಕೆಟ್ ಆಕಾಂಕ್ಷಿ ಆಗಿದ್ರು. 2023ರಲ್ಲಿ ಕಾಂಗ್ರೆಸ್ ಪಕ್ಷದ ಆಕಾಂಕ್ಷಿಯಾಗಿ ಅರ್ಜಿಯನ್ನು ಸಲ್ಲಿಸಿದ್ರು. ಆದ್ರೆ ಕಾಂಗ್ರೆಸ್ ಪಕ್ಷ ಮಲ್ಲಿಕಾರ್ಜುನ ಮದರಿ ಅವರಿಗೆ ಟಿಕೆಟ್ ಕೊಡ್ಲಿಲ್ಲ. ಮಾನ್ಯ ಸಿದ್ದರಾಮಯ್ಯನವರು ಮಲ್ಲಿಕಾರ್ಜುನ ಮದರಿ ಅವರಿಗೆ ಟಿಕೆಟ್ ಕೊಡಿಸ್ಬೇಕಾಗಿತ್ತು. ಸಮುದಾಯವನ್ನ ಬೆಳೆಸಬೇಕಾಗಿರುವಂತಹ ನಿಟ್ಟಿನಲ್ಲಿ ಮಲ್ಲಿಕಾರ್ಜುನ ಮದರಿ ಅಂತವರಿಗೆ ಉತ್ತರ ಕರ್ನಾಟಕ ಭಾಗದಲ್ಲಿ ಹಲವಾರು ಜನಕ್ಕೆ ಟಿಕೆಟ್ ಕೊಡಿಸ್ಬೇಕಾಗಿತ್ತು, ಆಕಾಂಕ್ಷಿಗಳಿಗೆ ಟಿಕೆಟ್ ಕೊಡಿಸ್ಬೇಕಾಗಿತ್ತು. ಬಂಧುಗಳೇ, Sri Kanaka TV ಸಮುದಾಯದ ಜಾಗೃತಿ ಮತ್ತು ಸಂಘಟನೆಗೋಸ್ಕರವಾಗಿ ಪಾರದರ್ಶಕವಾಗಿ ವಿಷಯವನ್ನ ಮಂಡಿಸ್ತಾ ಇದೆ. ಒಪ್ಪು ತಪ್ಪುಗಳಿದ್ರೆ ಖಂಡಿತ ತಿಳಿಸಿ ತಿದ್ದುಕೊಳ್ತೀವಿ. ಕನಕ ಟಿವಿಯನ್ನು ಬೆಳೆಸುವುದು ಹರಸುವುದು ನಿಮ್ಮ ಕೈಯಲ್ಲಿದೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಅತಿ ಹೆಚ್ಚು ಕುರುಬ ಸಮುದಾಯ ಇದೆ. ವಿಜಯಪುರ ಜಿಲ್ಲೆಯಲ್ಲಿ ಬಹುತೇಕ ಎಲ್ಲಾ ವಿಧಾನಸಭಾ ಕ್ಷೇತ್ರಗಳಲ್ಲೂ ಕುರುಬ ಸಮುದಾಯದ ಮತಗಳೇ ನಿರ್ಣಾಯಕ. ಆದರೂ ಸಹ ಈ ಸಮುದಾಯಕ್ಕೆ ರಾಜಕೀಯ ಪಕ್ಷಗಳು, ರಾಷ್ಟ್ರೀಯ ಪಕ್ಷಗಳಾದಂಥ ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಟಿಕೆಟ್ ಕೊಡ್ತಾನೆ ಇಲ್ಲ, ಟಿಕೆಟ್ ಕೊಡ್ತಾನೆ ಇಲ್ಲ. ಕೇಳಿದ್ರೂ ಟಿಕೆಟ್ ಕೊಡ್ತಾ ಇಲ್ಲ ಅಂತಂದ್ರೆ ಈ ಸಮುದಾಯ ವೋಟ್ ಬ್ಯಾಂಕ್ಗೋಸ್ಕರವಾಗಿ ಬಳಸ್ಕೊಳ್ತಾ ಇದ್ದಾರೆ. ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಅಹಲ್ಯಾಬಾಯಿ ಹೋಳ್ಕರ್ ಶಿಕ್ಷಣ ಸಂಸ್ಥೆಯನ್ನು ನಡೆಸ್ಕೊಳ್ತಾ ಮಲ್ಲಿಕಾರ್ಜುನ ಮದ್ರಿ ಅವರು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಗಿ 2023ರಲ್ಲಿ ಟಿಕೆಟ್ ಆಕಾಂಕ್ಷಿಯಾಗಿರ್ತಾರೆ. ಕ್ಷೇತ್ರದಲ್ಲಿ ಪ್ರವಾಸ ಮಾಡ್ತಾರೆ, ಮತದಾರರ ಮನವನ್ನ ಗೆಲ್ತಾ ಇರ್ತಾರೆ. ಆದರೂ ಸಹ ಒಂದು ಒಳ್ಳೆ ರಿಪೋರ್ಟ್ ಹೋಗುತ್ತೆ, ಮಲ್ಲಿಕಾರ್ಜುನ ಮದ್ರಿ ಅವರಿಗೆ ಟಿಕೆಟ್ ಕೊಟ್ಟರೆ ಗೆಲ್ತಾರೆ ಅಂತೇಳಿ ಒಂದು ರಿಪೋರ್ಟ್ ಹೋಗುತ್ತೆ. ಆದರೂ ಸಹ ಮಲ್ಲಿಕಾರ್ಜುನ ಮದ್ರಿ ಅವರಿಗೆ ಟಿಕೆಟ್ ಕೊಡೋದಿಲ್ಲ. ಸಾಕಷ್ಟು ಪ್ರಯತ್ನ ಆಗುತ್ತೆ, ಯಾತಕ್ ಕೊಡೋದಿಲ್ಲ? ಇಲ್ಲಿ ಸಮುದಾಯವನ್ನ ವೋಟ್ ಬ್ಯಾಂಕ್ಗೋಸ್ಕರಾಗಿ ಬಳಸ್ಕೊಳ್ತಾ ಇರುವುದು ನಮಗೆ ಕಾಣ್ತಾ ಇದೆ. ಇತ್ತೀಚೆಗೆ ಬಂದಂತಹ ಜಾತಿ ಗಣತಿನಲ್ಲಿ ಇಡೀ ಸಮುದಾಯ ಕರ್ನಾಟಕದಲ್ಲಿ ನಂಬರ್ 1 ಸ್ಥಾನದಲ್ಲಿದೆ. ಏಕೈಕ ಸಮುದಾಯ, the single largest community. ಏನು ಅನಧಿಕೃತವಾಗಿ ಬಿಡುಗಡೆ ಆಗಿರುವಂತಹ ಅಧಿಕೃತ ಮುದ್ರೆ ಒತ್ತಲಾರದಂತಹ ಜಾತಿ ಗಣತಿನಲ್ಲಿ ಇಡೀ ಕರ್ನಾಟಕದಲ್ಲಿ ಇವತ್ತಿನ ಸ್ಥಿತಿಗೆ 56 ಲಕ್ಷ ಜನ ಕುರುಬರಿದ್ದಾರೆ. ಮುಖ್ಯವಾಗಿ ವಿಜಯಪುರ ಜಿಲ್ಲೆಯಲ್ಲಿ ಅತಿ ಥಿಕ್ಕೆಸ್ಟ್ ಪಾಪ್ಯುಲೇಷನ್ ಇರುವಂತಹ ಸಮುದಾಯಕ್ಕೆ ಕಾಂಗ್ರೆಸ್ ಪಕ್ಷದವರು ಟಿಕೆಟ್ ಕೊಡೋದಿಲ್ಲ, ಬಿಜೆಪಿ ಪಕ್ಷದವರು ಟಿಕೆಟ್ ಕೊಡೋಕ್ಕಿಲ್ಲ ಅಂತಂದ್ರೆ ಈ ಸಮುದಾಯವನ್ನ ವೋಟ್ ಬ್ಯಾಂಕ್ಗೋಸ್ಕರ ಇಟ್ಕೊಂಡಿದ್ದೀರಾ? ಮಲ್ಲಿಕಾರ್ಜುನ ಮದ್ರಿ ಅಂತವ್ರನ್ನ ಬೆಳೆಸ್ಬೇಕ್ರಿ. ಇಡೀ ಸಮುದಾಯದಲ್ಲಿ ರಾಜಕೀಯ ನಾಯಕರೇ ಇಲ್ಲ ಅಂತಂದಾಗ ನಾವು ಮುಂದೆ ಬಂದು ನಾವೆಲ್ಲ MLA ಆಕಾಂಕ್ಷಿ ಅಂತ ಹೇಳ್ಕೊಂಡು ಬಂದಾಗ ಅವರನ್ನ ಮುಂದೆ ತಳ್ಳಬೇಕು. ನೀವು ಮುಂದೆ ಹೋಗಿ ನಾವು ಹಿಂದೆ ಇದ್ದೀವಿ ಅಂತ ಹೇಳ್ಬೇಕು, ಅವರಿಗೆ ಟಿಕೆಟ್ ಕೊಡಿಸ್ಬೇಕು, ಅವರನ್ನ ಗೆಲ್ಲಿಸುವಂತಹ ಪ್ರಯತ್ನ ಮಾಡಬೇಕು, ನಿಮ್ಮ ಜೊತೆಲಿ ನಾವಿದ್ದೀವಿ ಅಂತ ಹೇಳ್ಬೇಕು. ಯಾರು ಮಾಡ್ತಾ ಇದಾರೆ ಕೆಲಸನ?
ಯಾರು ಮಾಡ್ತಾ ಇದ್ದಾರೆ? ಇಡೀ ವಿಜಯಪುರ ಜಿಲ್ಲೆಯಲ್ಲಿ ವೋಟ್ ಬ್ಯಾಂಕ್ ಆಗಿ ಇಟ್ಕೊಂಡಿದಾರಲ್ಲ, ಇದನ್ನ ತಪ್ಪಿಸುವಂತವ್ರು ಯಾರು? ಟಿಕೆಟ್ ತಪ್ಪಿಸ್ತಾ ಇರುವಂತವ್ರು ಯಾರು? ನಮ್ಮಲ್ಲಿ ಇಚ್ಛಾಶಕ್ತಿಯ ಕೊರತೆ, ನಮ್ಮಲ್ಲಿ ಸಂಘಟನೆಯ ಕೊರತೆ, ನಮ್ಮಲ್ಲಿ ಜಾಗೃತಿಯ ಕೊರತೆಯನ್ನ ರಾಜಕೀಯ ಪಕ್ಷಗಳು ತಿಳ್ಕೊಂಡಿದ್ದಾರೆ, ಇತರ ಸಮುದಾಯದವರು ತಿಳ್ಕೊಂಡಿದ್ದಾರೆ. ನೋಡಿ, ಮುದ್ದೇಬಿಹಾಳ ಅಂತಂದ್ರೆ ಸರೂರು ರೇವಣಸಿದ್ದೇಶ್ವರವರ ಮೂಲಸ್ಥಾನ. ಅಂತಹ ಮುದ್ದೇಬಿಹಾಳದಲ್ಲಿ ಅತಿ ಹೆಚ್ಚು ಕುರುಬ ಸಮುದಾಯ ಇರುವಂತಹ ಮುದ್ದೇಬಿಹಾಳದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಇಲ್ಲ, ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಇಲ್ಲ. ವರ್ತೂರ್ ಪ್ರಕಾಶ್ ಅವರು ನಮ್ಮ ಕಾಂಗ್ರೆಸ್ನಿಂದ ಅಭ್ಯರ್ಥಿಯನ್ನ ಹಾಕಿ ಅಲ್ಲಿ ಸೋತ ನಂತರ ಅಲ್ಲಿಂದ ಮತ್ತೆ ಅವ್ರು ಹೋಗ್ಲೇ ಇಲ್ಲ, ಸಂಘಟನೆನೇ ಮಾಡಲಿಲ್ಲ. ಸ್ಥಳೀಯವಾಗಿರುವಂತಹ ಮಲ್ಲಿಕಾರ್ಜುನ ಮದ್ರಿಯವರು ನಾನು ಟಿಕೆಟ್ ಆಕಾಂಕ್ಷಿ ಅಂದ್ರೂ ಟಿಕೆಟ್ ಕೊಡ್ತಾ ಇಲ್ಲ ಅಂತಂದಾಗ ಈ ಸಮುದಾಯ ಯೋಚನೆ ಮಾಡಬೇಕು, ವಿಜಯಪುರ ಜಿಲ್ಲೆಯ ಸಮುದಾಯ ಯೋಚನೆ ಮಾಡಬೇಕು, ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದ ಸಮುದಾಯದವರು ಯೋಚನೆ ಮಾಡಬೇಕು. ಏನು ಸಮುದಾಯ ಏನು ಕಡಿಮೆ ಸಂಖ್ಯೆಯಲ್ಲಿ ಇಲ್ಲ ರೀ, 5,000 10,000 ಇಲ್ಲ. ಅಲ್ಲಿ ಇಡೀ ಸಮುದಾಯ 50,000ಕ್ಕಿಂತ ಹೆಚ್ಚು ಇರುವಂತಹ ಸಮುದಾಯ, ಅತಿ ದೊಡ್ಡ ಸಮುದಾಯವಾಗಿರು ಇದ್ರೂ ಸಹ ಇಲ್ಲಿ ನಮ್ಮ ಸಮುದಾಯದವರಿಗೆ ಒಂದು ಟಿಕೆಟ್ ಕೊಡ್ತಾ ಇಲ್ಲ, ನಮ್ಮವರೊಬ್ಬರು MLA ಮಾಡಕ್ ಆಗ್ತಾ ಇಲ್ಲ ಅಂತಂದ್ರೆ ನಾವು ಯಾವ ರೀತಿ ಯಾವ ಸ್ಥಿತಿನಲ್ಲಿದ್ದೀವಿ ರಾಜಕೀಯ ಕ್ಷೇತ್ರದಲ್ಲಿ ಅಂತ ಅರ್ಥ ಮಾಡ್ಕೊಳ್ಬೇಕಲ್ಲ. ಅರ್ಹತೆ ಇಲ್ವಾ ನಮಗೆ? ಈ ಸಮುದಾಯದಲ್ಲಿ ಯುವಕರಿಲ್ವಾ? ಯುವಕರಿದ್ದಾರೆ, ಕೊಡಿ. ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಅದನ್ನೇ ನಾವು ಕೇಳ್ತಾ ಇರುವಂತದ್ದು. ನೀವು ರಾಜಕೀಯ ನಿವೃತ್ತಿ ಘೋಷಣೆ ಮಾಡಿದಿರಿ, 2028ರ ನಂತರ ನಾನು ರಾಜಕೀಯ ನಿವೃತ್ತಿ, ಚುನಾವಣೆ ನಿವೃತ್ತಿ ಅಂತ ಹೇಳ್ತೀರಿ. ಈಗ ನವೆಂಬರ್ ಡಿಸೆಂಬರ್ ಮೊದಲನೇ ವಾರದಲ್ಲಿ ಅಧಿಕಾರ ಹಸ್ತಾಂತರ ಅಂತ ವಿಷಯ ಕೇಳಿ ಬರ್ತಾ ಇದೆ. ಇಡೀ ಸಮುದಾಯವನ್ನ ಮುನ್ನಡೆಸಬೇಕಾದಂಥವ್ರು ಯಾರು? ಯಾರೂ ಇಲ್ಲ. ಇಡೀ ಸಮುದಾಯವನ್ನ ಮುನ್ನಡೆಸಬೇಕಾಗಿರುವಂಥವ್ರು ಮಲ್ಲಿಕಾರ್ಜುನ ಮದರಿ ಅಂತವರು, BD Patil ಅಂತವರು, ಇಲ್ಲಿ ಏನು ಹೊಸ ಹೊಸ ಯುವಕರು ಬರ್ತಾ ಇದಾರಲ್ಲ, ಇಂಥವರು ಮುನ್ನಡೆಸಬೇಕಾಗಿರುವಂಥವ್ರು, MLA ಆಕಾಂಕ್ಷಿಗಳಾಗಿದ್ದಂಥವ್ರು, ರವಿ ದಂಡ್ರಿನಂಥವ್ರು, ಕರಿಯಪ್ಪನಂಥವ್ರು, ಚಿಕ್ಕರೇವಣ್ಣ ಅಂತವರು, ಅರವಿಂದ್ ದಳವಾಯಿ ಅಂತವರು, ಇವರೆಲ್ಲರೂ ಸಹ ಈ ಸಮುದಾಯವನ್ನ ಮುನ್ನಡೆಸುವಂತಹ ನಾಯಕರಾಗಿ ಹೊರಹೊಮ್ಮಬೇಕ್ರಿ. ಅವರಿಗೆ ಸಹಕಾರ ಕೊಡಬೇಕಾಗಿರುವಂಥವ್ರು ಯಾರು? ನಾವೇ ಸಹಕಾರ ಕೊಡಬೇಕು. ಇವತ್ತು ಬಾಗಲಕೋಟೆನಲ್ಲಿ ನೋಡಿ, ವೀರೇಶ್ ಉಂಡೋಡಿ ಅವರು ಬಿಜೆಪಿಯಿಂದ ಟಿಕೆಟ್ ಇದ್ದಾರೆ. ಯಲ್ಲಪ್ಪ ಹೆಗಡೆ ನಾನು ಪಕ್ಷೇತರವಾಗಿ ನಿಲ್ತೀನಿ ಅಂತ ಹೇಳ್ತಾರೆ. ರಕ್ಷಿತಾ ಈಟಿ ಅವರು ಇದ್ದಾರೆ, ನಾಗಲಕ್ಷ್ಮಿ ಚೌಧರಿ ಅವರಿದ್ದಾರೆ. ನಾವು ಕನಕ ಟಿವಿನಲ್ಲಿ ಇವರೆಲ್ಲರ ಎಪಿಸೋಡ್ಗಳನ್ನ ನಮಗೆ ಗೊತ್ತಿರುವಂತಹ ಮಾಹಿತಿಗಳನ್ನು ಆಧರಿಸಿ ನಾವು ಮಾಡ್ತಾನೆ ಇದ್ದೀವಿ. ಯಾಕೆ ಅಂದ್ರೆ ಸಮುದಾಯದಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಗುರುತಿಸಿಕೊಳ್ಳುವಂತಹ MLA ಆಗ್ತೀನಿ ಅಂತ ಬರುವಂತ ನೋಡಿ, ಗಂಗಾವತಿಯಿಂದ ಹನುಮಂತಪ್ಪ ಅರಸನಕೆರೆ ಅವರು ಎಷ್ಟು ಅವರು ಆತ್ಮವಿಶ್ವಾಸ ನೋಡಿದ್ರೆ ನಿಜಕ್ಕೂ ಖುಷಿ ಆಗುತ್ತೆ.
ಇಂತಹ ಯುವಕರನ್ನ ನಾವು ಬೆಳಕಿಗೆ ತರುವಂತಹ ಕೆಲಸ ಆಗ್ಬೇಕು. ನಮ್ಮ GB Vinay Kumar ಅವರು ಸಂಚಲನ ಮೂಡಿಸ್ತಾ ಇದ್ದಾರೆ. ಇಂಥವರನ್ನ ಹೊರಗಡೆ ತಂದು ಅವರನ್ನ ರಾಜಕೀಯ ಕ್ಷೇತ್ರದಲ್ಲಿ ಗುರುತಿಸುವಂತಾಗಬೇಕು. ಅವರುಗಳು MLAಗಳಾಗಬೇಕು. ಈ ಸಮುದಾಯವನ್ನ ಮುನ್ನಡೆಸಬೇಕಾಗಿಂತಾದ್ರು GB Vinay Kumar ಅಂತವರು, ಮಲ್ಲಿಕಾರ್ಜುನ ಮದರಿ ಅಂತವರು, BD Patil ಅಂತವರು, ರವಿ ದಂಡಿನ್ ಅಂತವರು, ಭೀಮಣ್ಣ ಮೇಟಿ ಅಂತವರು, ಹನುಮಂತಪ್ಪ ಅರಸೀಕೆರೆ ಅಂತವರು, ಚಿಕ್ಕರೇವಣ್ಣ ಅಂತವರು, ಯಲ್ಲಪ್ಪ ಹೆಗಡೆ ಅಂತವರು, ಇವರೆಲ್ಲರೂ ಸಹ ಸಮುದಾಯವನ್ನ ಮುನ್ನಡೆಸಬೇಕಾದಂತಹ ಜವಾಬ್ದಾರಿ ಉಳ್ಳಂತವರು. ದಕ್ಷಿಣ ಕರ್ನಾಟಕದಲ್ಲೂ ಸಹ ಬಹಳಷ್ಟು ಆಕಾಂಕ್ಷಿಗಳಿದ್ದಾರೆ. ಅವರನ್ನೂ ಸಹ ಗುರುತಿಸುವಂತಹ ಕೆಲಸ ಆಗಬೇಕು. ಈ ಸಮುದಾಯ ಯಾವ ಕ್ಷೇತ್ರದಲ್ಲೂ ಕಡಿಮೆ ಇಲ್ಲ, ಇತಿಹಾಸದಲ್ಲಿ ಕಡಿಮೆ ಇಲ್ಲ, ಜನಸಂಖ್ಯೆಯಲ್ಲಿ ಕಡಿಮೆ ಇಲ್ಲ. ಆದರೂ ಸಹ ಈ ಸಮುದಾಯವನ್ನ ಗಂಭೀರವಾಗಿ ಪರಿಗಣಿಸ್ತಿಲ್ಲ. ಗಂಭೀರವಾಗಿ ಪರಿಗಣಿಸುವಂತೆ ಮಾಡುವ ಕೆಲಸ ನಾವು ಮಾಡಬೇಕು. ಆ ಕೆಲಸ Sri Kanaka TVಯ ಮೂಲಕ ಮಾಡ್ತಾ ಇದ್ದೇವೆ. ನಾವು ಬರೀ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ ಬಿಡ್ತಾ ಇಲ್ಲ. ನಾವು ಇದಕ್ಕೆ ಕಾರ್ಯತಂತ್ರಗಳನ್ನ ಏನು ಮಾಡಬೇಕು? ನಮ್ಮ ಸಮುದಾಯ 2028ಕ್ಕೆ ಕನಿಷ್ಠ 25 ಜನ MLAಗಳು ಆಯ್ಕೆಯಾಗಿ ವಿಧಾನಸಭೆಯಲ್ಲಿ ಕುರುಬ ಸಮುದಾಯದ ಧ್ವನಿಯಾಗಿರಬೇಕು. MLAಗಳಾಗ್ಬಿಟ್ಟಿದ್ದೀವಿ. ಈಗ ನಾವು ಏನು ನಮ್ಮ ರಾಜ್ಯದಿಂದ JDS, BJP, Congress ಇಂದ 14 ಜನ MLAಗಳಿದ್ದೀರಿ. ಸಮುದಾಯದ ಪರವಾಗಿ ಯಾರಾದರೂ ಮಾತಾಡ್ತಾ ಇದ್ದಾರೆ ಅಂತಂದ್ರೆ ಯಾರಿಗೂ ಕಾಳಜಿ ಕಾಣ್ತಾ ಇಲ್ಲ, ಯಾರಿಗೂ ಕಾಳಜಿ ಕಾಣ್ತಾ ಇಲ್ಲ. ಇಬ್ರು MLCಗಳಿದ್ದಾರೆ, ಯಾರಾದ್ರೂ ಸಮುದಾಯದ ಬಗ್ಗೆ ಮಾತನಾಡ್ತಾ ಇದ್ದಾರಾ? ಇಲ್ಲ. ಸಂಗೊಳ್ಳಿ ರಾಯಣ್ಣನ ಭಾವಚಿತ್ರ ಇಡಬೇಕು, ಯಾರಾದ್ರೂ ಕೇಳ್ತಾ ಇದ್ದಾರಾ? ಇಲ್ಲ. ನಾವು ಮನವಿಗಳನ್ನ ಕೊಟ್ಟರೆ ಯಾರಾದ್ರೂ ಕೇಳ್ತಾರ? ಇಲ್ಲ. ಈ ತಪ್ಪುಗಳು ಆಗಬಾರದು. 2025ಕ್ಕೆ ಸಮುದಾಯದ ವಿಚಾರಗಳನ್ನು ದನಿ ಎತ್ತಬಲ್ಲಂತಹ ಮಲ್ಲಿಕಾರ್ಜುನ ಮದರಿ ಅಂತವರು, ಮತ್ತೆ BD Patil ಅಂತವರು, ಈಗ ಏನೇನು ಆಯ್ಕೆ ಮಾಡ್ತಾ ಇದೀವಲ್ಲ, ಈಗ ಯಾರ್ಯಾರ ಬಗ್ಗೆ ನಾವು ಮಾತನಾಡ್ತಾ ಇದೀವಲ್ಲ, ಎಲ್ಲರೂ ಸಹ ಸಮುದಾಯದ ಧ್ವನಿ ಆಗಬೇಕು, ಶೋಷಿತ ವರ್ಗಗಳ ಧ್ವನಿ ಆಗಬೇಕು, ಕ್ಷೇತ್ರಕ್ಕೆ ಸಿಗುವಂತಹ ಅನುದಾನಗಳನ್ನ ತರುವಂತವರಾಗಬೇಕು. ಇಂಥವರಿಗೆ ನಾವು ಇಡೀ ಸಮುದಾಯ ಒಂದು ಕಡೆ ನಿಂತು ಅವರನ್ನ ಬೆಂಬಲಿಸುವಂತ ಕೆಲಸ ಆಗ್ಬೇಕು. ನಾವು ಟಿಕೆಟ್ ಕೊಡಿ ಅಂತ ಕೇಳ್ತಾ ಇದ್ವಿ, ನಾವು ಭಿಕ್ಷೆ ಕೇಳ್ತಾ ಇಲ್ಲ. ಸಮುದಾಯ ದೊಡ್ಡದಿದೆ, ಸಮುದಾಯ ಮುದ್ದೇಬಿಹಾಳ ಕ್ಷೇತ್ರದಲ್ಲಿ ದೊಡ್ಡದಾಗಿದೆ. ಸಮುದಾಯ ಇಷ್ಟು ದಿವಸ ನಿಮ್ಗೆ ಬೇರೆಯವರಿಗೆ ವೋಟ್ ಬ್ಯಾಂಕ್ ಆಗಿ ಕೆಲಸ ಮಾಡ್ತಾ ಇದೆ. ಈ ಬಾರಿ 2028ಕ್ಕೆ ಮಲ್ಲಿಕಾರ್ಜುನ ಮದರಿ ಅವರಿಗೆ ಟಿಕೆಟ್ ಕೊಡಬೇಕು. ಇದು ನಮ್ಮ ಹಕ್ಕು, ಹಕ್ಕೊತ್ತಾಯ. ನೀವು ಬೇರೆ ಬೇರೆ ವಿಚಾರಗಳನ್ನ ಹೇಳ್ಕೊಂಡು ಟಿಕೆಟ್ ತಪ್ಪಿಸಿದ್ರಲ್ಲ 2023ಕ್ಕೆ, 2028ಕ್ಕೆ ಕಾಂಗ್ರೆಸ್ ಪಕ್ಷ ಮಲ್ಲಿಕಾರ್ಜುನ ಮದರಿ ಅವರಿಗೆ ಟಿಕೆಟ್ ಕೊಡಬೇಕು.
ಇದನ್ನ ನಾವು ಆಗ್ರಹ ವ್ಯಕ್ತಪಡಿಸ್ತಾ ಇದ್ದೀವಿ, ಆಗ್ರಹ ಮಾಡ್ತಾ ಇದೀವಿ, ಒತ್ತಾಯ ಮಾಡ್ತಾ ಇದೀವಿ, ಬೇಡಿಕೆಯನ್ನ ಇಡ್ತಾ ಇದೀವಿ. ವಿಜಯಪುರ ಜಿಲ್ಲೆಯಲ್ಲಿ ಏನು ನಮ್ಮ ಸಮುದಾಯ ಎಲ್ಲಾ ವಿಧಾನಸಭಾ ಕ್ಷೇತ್ರದಲ್ಲೂ ಅತಿ ನಿರ್ಣಾಯಕ ಪಾತ್ರ ವಹಿಸಿರುವಂತಹ ಸಮುದಾಯಕ್ಕೆ ವಿಜಯಪುರ ಜಿಲ್ಲೆಯಿಂದ ಕನಿಷ್ಠ 2ರಿಂದ 3 ಟಿಕೆಟ್ಗಳನ್ನ ಕೊಡಬೇಕಾಗುತ್ತೆ. ಬಿಜೆಪಿಯಿಂದಲೂ ಕೊಡಬೇಕು, ಕಾಂಗ್ರೆಸ್ಸಿಂದಲೂ ಕೊಡಬೇಕು. ಆ ಗುರುತಿಸುವಂತಹ ಕೆಲಸ ಶ್ರೀ ಕನಕ ಟಿವಿಯ ಮೂಲಕ ಮಾಡ್ತಾ ಇದೀವಿ. ಬಂಧುಗಳೇ, ನಿಮ್ಮ ಕನಕ ಟಿವಿ ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.